ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Adyanth media. ಡಿಸೆಂಬರ್, ಜನವರಿ, ಫೆಬ್ರವರಿ ತಿಂಗಳಲ್ಲಿ ಅತಿ ಹೆಚ್ಚಾಗಿ ಜನ Sabarimale ಗೆ ಹೋಗ್ತಾರೆ. ಆದ್ರೆ Sabarimale Ayyappa ನ ಬಗ್ಗೆ ಒಂದು ಸಣ್ಣ ಮಾಹಿತಿಯನ್ನ ನಾನ್ ಕೊಡ್ತಾ ಇದ್ದೀನಿ. ನೀವೆಲ್ಲ Ayyappa ನನ್ನ ನೋಡಿದಿರಾ ಅಲ್ವಾ? ಆತ ಕೂತಿರುವ ಭಂಗಿಯನ್ನ ಕೂಡ ನೀವು ಅಬ್ಸರ್ವ್ ಮಾಡಿರ್ತೀರಾ. ಆತನ ಮೊಣಕಾಲಿಗೆ ಒಂದು ಬಂಧನವನ್ನ ಕಟ್ಟಿದ್ದಾರೆ. ಅದನ್ನ ಯಾಕೆ ಕಟ್ಟಿದ್ದಾರೆ ಅಂತ ನಿಮ್ಗೆ ಗೊತ್ತಾ? ಅದರ ಹಿಂದಿನ ಕಾರಣವನ್ನ ತಿಳಿಸೋ ಪ್ರಯತ್ನ ನಾನ್ ಮಾಡ್ತಾ ಇದ್ದೀನಿ. ನೀವು Adyanth media ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಕೂಡ ಮಾಡಿ. ಬೇರೆ ದೇವಾನು ದೇವತೆಗಳು ಕೂತಿರುವ ಭಂಗಿಯನ್ನ ಕಂಪೇರ್ ಮಾಡಿದ್ರೆ Ayyappa ಕೂತಿರುವ ಭಂಗಿ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಆತನ ಕಾಲಿಗೆ ಕಟ್ಟಿರುವಂತಹ ಒಂದು ಬಂಧನವನ್ನ ವಸ್ತ್ರ ಬಂಧನ ಅಂತ ಕರೆಯಲಾಗುತ್ತೆ. ಈ ಬಂಧನದ ಹಿಂದೆ ಏನ್ ಕಾರಣ ಇದೆ ಅನ್ನೋದನ್ನ ಈ ರಿಪೋರ್ಟ್ ಅಲ್ಲಿ ನೋಡಿ.
Sabarimale ದೇವಸ್ಥಾನದಲ್ಲಿ ಪ್ರತಿಷ್ಠಾಪಿಸಿದಂತಹ ಶ್ರೀ Ayyappa ಸ್ವಾಮಿಯ ವಿಗ್ರಹವು ಯೋಗ ಮುದ್ರೆಯಲ್ಲಿ ಇರುವುದನ್ನ ನಾವು ನೋಡ್ತಾನೆ ಇರ್ತೀವಿ. ಈ ವಿಗ್ರಹದ ವಿಶಿಷ್ಟತೆ ಏನಂದ್ರೆ, ಸ್ವಾಮಿಯು ಪದ್ಮಾಸನ ಅಥವಾ ಕಮಲಾಸನದಲ್ಲಿ ಕುಳಿತಿದ್ದಾನೆ. ಇದೊಂದು ರೀತಿಯ ಯೋಗ ಭಂಗಿಯಾಗಿದೆ. ಅವರ ಸೊಂಟದ ಸುತ್ತ ಮತ್ತು ಮೊಣಕಾಲು ಸುತ್ತ ಒಂದು ಬಟ್ಟೆಯ ಪಟ್ಟಿಯನ್ನ ಸುತ್ತಿ ಕಟ್ಟಲಾಗಿದೆ. ಇದನ್ನ ಯೋಗಪಟ್ಟಣ ಅಥವಾ ಯೋಗ ಬಂಧನ ಅಂತನೂ ಕರೀತಾರೆ. Yogapatta Ayyappa ಸ್ವಾಮಿಯ ಕಠಿಣವಾದ ಬ್ರಹ್ಮಚರ್ಯ ವ್ರತವನ್ನ ಮತ್ತು ತಪಸ್ಸನ್ನ ಆಚರಣೆ ಮಾಡ್ತಾ ಇದ್ದಾರೆ ಎಂದು ಸಂಕೇತಿಸುತ್ತೆ. Ayyappa ಸ್ವಾಮಿಯ ಮೊಣಕಾಲು ಬಂಧನದ ಕತೆ ಹೀಗಿದೆ. ಪಂದಳ ರಾಜನ ಬಳಿ ಹನ್ನೆರಡು ವರ್ಷಗಳ ಕಾಲ ಬೆಳೆದಂತಹ ಮಣಿಕಂಠನು ತಾನು ಹರಿಹರ ಸುತನೆಂದು ತಿಳಿದುಕೊಳ್ತಾನೆ. ಧರ್ಮವನ್ನ ರಕ್ಷಿಸಲು ಬಂದಿದ್ದಾನೆ ಎಂಬ ಸತ್ಯವನ್ನ ನಾರದ ಮಹರ್ಷಿಗಳ ಮೂಲಕ ಅವನಿಗೆ ಗೊತ್ತಾಗುತ್ತೆ. Ayyappaswamy ಶಬರಿಮಲೆಯಲ್ಲಿ ಮಹಿಷಿ ಎಂಬ ರಾಕ್ಷಸಿಯನ್ನ ಕೊಂದ ನಂತರ ಧ್ಯಾನ ಮಾಡಲು ಕುಳಿತುಕೊಂಡ್ರು. ಆಳವಾದಂತಹ ಧ್ಯಾನದಲ್ಲಿರುವಾಗ ದೇಹದ ಭಂಗಿಯನ್ನ ಸ್ಥಿರವಾಗಿಡಲು ಪ್ರಾಚೀನ ಕಾಲದ ಯೋಗಿಗಳು Yogapatta ಎಂದು ಬಳಸುತ್ತಿದ್ರು. Ayyappa ಸ್ವಾಮಿಯ ವಿಗ್ರಹವೂ ಕೂಡ ಅದೇ ಯೋಗ ಭಂಗಿಯಲ್ಲಿದೆ. ಈ ವಿಷಯವನ್ನ ತಿಳಿದಂತಹ ಪಂದಳ ಮಹಾರಾಜ ಶಬರಿಗಿರಿ ಮೇಲೆ ಆಲಯವನ್ನ ಕಟ್ಟಿಸ್ತಾನೆ. ಸ್ವಾಮಿಗೆ ಆಭರಣಗಳನ್ನ ತೊಡಸೋಕೆ ಹೇಳ್ತಾನೆ. ಹದಿನೆಂಟು ಮೆಟ್ಟಿಲುಗಳು ಹತ್ತಿ ಪಂದಳ ಮಹಾರಾಜ ಮಗನ ಬಳಿ ಬರ್ತಾನೆ. ತಂದೆಯಾದಂತಹ ಪಂದಳ ರಾಜನ ಬರುವಿಕೆಯನ್ನ ಗುರುತಿಸಿದಂತಹ ಸ್ವಾಮಿ ಯೋಗಾಸನದಿಂದ ಎದ್ದು ನಿಲ್ಲಲು ಪ್ರಯತ್ನ ಮಾಡ್ತಾನೆ. ಅಷ್ಟರೊಳಗೆ ಸ್ವಾಮಿಯನ್ನ ಬೇಡ ಬೇಡ ಎಂದು ತಡೆದು ತನ್ನ ಭುಜದ ಮೇಲಿನ ಒಂದು ರೇಷ್ಮೆ ವಸ್ತ್ರದಿಂದ Ayyappa ಸ್ವಾಮಿಯ ಮೊಣಕಾಲುಗಳಿಗೆ ಆ ವಸ್ತ್ರವನ್ನ ಸುತ್ತಿ ಬಂಧನ ಮಾಡಲಾಗುತ್ತೆ. ತಾನು ಇಲ್ಲಿ Ayyappa ಸ್ವಾಮಿಯನ್ನ ಯಾವ ರೂಪದಲ್ಲಿ ನೋಡಿ ಪರವಶನಾದ್ನೋ ಅದೇ ರೀತಿ ಉಳಿದ ಭಕ್ತರು ಇದೇ ರೂಪದಲ್ಲಿ ಸ್ವಾಮಿಯನ್ನ ನೋಡಿ ಆನಂದ ಪಡ್ಲಿ ಎಂದು ಕೋರಿಕೊಳ್ತಾನೆ. ಈ ವಿನಂತಿಯನ್ನ ಸ್ವೀಕರಿಸಿದಂತಹ ಸ್ವಾಮಿ ಒಪ್ಪಿಕೊಂಡು ತನ್ನ ತಂದೆಯ ರೇಷ್ಮೆ ವಸ್ತ್ರದಿಂದ ಮೊಣಕಾಲಿಗೆ ಸುತ್ತಿ ಆ ರೂಪದಲ್ಲಿಯೇ ಉಳಿಯಲು ಅನುಮತಿ ನೀಡಿದ್ರಿಂದ ಈ ಬಂಧನ ಬಂದಿದೆ.
ಹಾಗಾಗಿ ಈ ಒಂದು ಬಂಧನವನ್ನ ಶಿವ ಮತ್ತು ಕೇಶವನ ಏಕತೆಯ ಬಂಧನ ಎಂದು ಕರೆಯಲಾಗುತ್ತೆ. ಯಾಕಂದ್ರೆ Ayyappa ನು ಹರಿಹರನ ಅಂಶ. ಅಂದಿನಿಂದ Ayyappa ಸ್ವಾಮಿಯ ಮೊಣಕಾಲಿಗೆ ಕಟ್ಟಿರುವ ಬಂಧನವನ್ನ ವಸ್ತ್ರಬಂಧನ ಅಥವಾ ರೇಷ್ಮೆ ವಸ್ತ್ರ ಬಂಧನ ಎಂದು ಕರೆಯಲಾಗುತ್ತೆ. ಇದು ತಪಸ್ಸು ಮಾಡುವಾಗ ಭಂಗಿ ಸ್ಥಿರವಾಗಿರಲು ಮತ್ತು ದೈಹಿಕ ನಿಯಂತ್ರಣವನ್ನ ಸಾಧಿಸಲು ಸಹಾಯ ಮಾಡುತ್ತೆ. ಈ ಬಂಧನ ದೈವಿಕ ಶಕ್ತಿಯ ದೇಹದ ಮೇಲ್ಭಾಗಕ್ಕೆ, ಅಂದ್ರೆ ಮುಖ್ಯವಾಗಿ ತಲೆಯ ಕಡೆಗೆ ಹರಿಯಲು ಸಹಾಯ ಮಾಡುತ್ತೆ ಎಂದು ನಂಬಿಕೆ ಇದೆ. ಇದು ಧ್ಯಾನದಲ್ಲಿ ಮನಸ್ಸು ಮತ್ತು ಶಕ್ತಿಯನ್ನ ಕೇಂದ್ರೀಕರಿಸುತ್ತೆ. ಇಲ್ಲಿ ಸ್ವಾಮಿಯು ಮಣಿಕಂಠನ ರೂಪದಲ್ಲಿ ತಮ್ಮ ದೈವಿಕ ಕರ್ತವ್ಯಗಳನ್ನ ಮುಗಿಸಿ ನಂತರ ಶಬರಿಮಲೆಯಲ್ಲಿ ಈ ಯೋಗ ಮುದ್ರೆಯಲ್ಲಿ ಕುಳಿತು ಶಾಶ್ವತವಾಗಿ ತಪಸ್ಸಿನಲ್ಲಿ ಲೀನರಾದರು ಎಂದು ನಂಬಲಾಗುತ್ತೆ. ಒಂದು ನಂಬಿಕೆ ಪ್ರಕಾರ ಭಕ್ತರಿಗೆ ಅನುಗ್ರಹ ನೀಡಲು ಶಾಶ್ವತವಾಗಿ ಶಬರಿಮಲೆಯಲ್ಲಿ ನೆಲೆಸುವಂತೆ ಕೋರಿದಾಗ ಪಂದಳ ರಾಜನು ಸ್ವಾಮಿಯು ಈ ಭಂಗಿಯಲ್ಲಿ ಆರಾಮವಾಗಿರಲು ನೆರವಾಗುವಂತೆ ಚಿನ್ನದ ಪಟ್ಟಿಯ ಬಂಧನವನ್ನ ಅರ್ಪಣೆ ಮಾಡಿದಂತೆ. ಇತರೆ ದೇವತೆಗಳು ಸಿಂಹಾಸನ ಅಥವಾ ಹೂವಿನ ಮೇಲೆ ಕುಳಿತು ಯೋಗ ರೂಪದಲ್ಲಿ ಕಾಣಿಸಿಕೊಂಡ್ರೆ Ayyappa ಸ್ವಾಮಿಯು ಯೋಗ ರೂಪದಲ್ಲಿ ಪಾದಗಳ ಮೇಲೆ ಸಮತೋಲನವನ್ನ ಕಾಯ್ದುಕೊಂಡು ಕುಳಿತಿದ್ದಾರೆ. ಇದು ಅವರ ತಪಸ್ಸಿನ ತೀವ್ರತೆಯನ್ನ ತೋರಿಸಿಕೊಡುತ್ತೆ. Ayyappa ಸ್ವಾಮಿ ತಾವು ವಹಿಸಿಕೊಂಡಂತಹ ಭೂಲೋಕದ ಕರ್ತವ್ಯಗಳನ್ನ ಮುಗಿಸಿದ ನಂತರ ಶಬರಿಮಲೆಯಲ್ಲಿ ಈ ಯೋಗ ಮುದ್ರೆಯಲ್ಲಿ ಶಾಶ್ವತವಾಗಿ ನೆಲೆಸಲು ನಿರ್ಧಾರ ಮಾಡ್ತಾರೆ. ಇಲ್ಲಿ ಸ್ವಾಮಿ ನಿಷ್ಠಾವಂತ ಬ್ರಹ್ಮಚಾರಿ ಎಂದು ಸಂಕೇತಿಸಲಾಗುತ್ತೆ. ಇತರೆ ದೇವತೆಗಳಂತೆ ಪತ್ನಿ ಸಂತಾನಕ್ಕೆ ಜಾಗವಿಲ್ಲ. ಇನ್ನು Ayyappa ಸ್ವಾಮಿಯ ವಿಗ್ರಹದಲ್ಲಿರುವಂತಹ ಕೈಗಳು ಮುದ್ರೆಗಳು ಸಹ ಮಹತ್ವಪೂರ್ಣವಾಗಿದೆ. ಒಂದು ಬಲಗೈಯಲ್ಲಿರುವಂತಹ ಜ್ಞಾನ ಮುದ್ರೆ. ಈ ಮುದ್ರೆಯು ಜೀವ ಮತ್ತು ಪರಮಾತ್ಮನ ಮಿಲನವನ್ನ ಸಂಕೇತಿಸುತ್ತೆ. ಜೀವನದಲ್ಲಿ ಗುರಿ ಎಂಬುದೇ ಬಹಳ ಮುಖ್ಯ ಎಂಬುದನ್ನ ತೋರಿಸಿಕೊಡುತ್ತೆ. ಅಹಂಕಾರ, ಭ್ರಮೆ ಮತ್ತು ಕರ್ಮಗಳಿಂದ ಮುಕ್ತರಾಗಿ ಎಂದು ತಿಳಿಸುತ್ತೆ. ಇನ್ನೊಂದು ಕೈ, ಕೆಲವು ವಿವರಣೆಗಳ ಪ್ರಕಾರ ಎಡಗೈ ಮೊಣಕಾಲಿನ ಮೇಲಿದೆ, ಅಭಯ ಮುದ್ರೆಯಲ್ಲಿದೆ. ಇದು ಭಕ್ತರಿಗೆ ಅಭಯ ಮತ್ತು ರಕ್ಷಣೆಯನ್ನ ನೀಡುವ ಭರವಸೆಯನ್ನ ಸಂಕೇತಿಸುತ್ತೆ.
ಇದು Ayyappa ಸ್ವಾಮಿಯ ಮೊಣಕಾಲು ಬಂಧನದ ಕಥೆಯಾಗಿತ್ತು. ನನ್ನ ಮುಂದಿನ ವಿಡಿಯೋದಲ್ಲಿ ಪಾಂಡುರಂಗ ವಿಠಲ ಯಾಕೆ ತಮ್ಮ ಸೊಂಟದ ಮೇಲೆ ಕೈ ಇಟ್ಕೊಂಡಿದ್ದಾರೆ ಅನ್ನೋದನ್ನ ತಿಳಿಸ್ತಾ ಇದ್ದೀನಿ. ಈ ರೀತಿಯ ವಿಡಿಯೋಗಳನ್ನ ನಾನು ಮಾಡ್ತಾನೆ ಇರ್ತೀನಿ. ನಿಮ್ಮ ಸಪೋರ್ಟ್ ನನಗೆ ಬೇಕೇ ಬೇಕು. ಧನ್ಯವಾದಗಳು.